ಕೇಂದ್ರದಿಂದ G S T ಇಳಿಕೆ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ವಾಹನ ಖರೀದಿದಾರರಿಗೆ good news. Automobile industry ಇದೆಯಲ್ಲ, ಅವರಷ್ಟು ದೊಡ್ಡ ಫಲಾನುಭವಿಗಳು ಇದರಲ್ಲಿ ಯಾರೂ ಇಲ್ಲ. ಆಯುಧ ಪೂಜೆ, ದೀಪಾವಳಿಯಲ್ಲಿ ವಾಹನಗಳನ್ನು ವಿಪರೀತವಾಗಿ ಜನ ಖರೀದಿ ಮಾಡ್ತಾರೆ, ಯಾಕೆಂದ್ರೆ ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ. ಸೊ ಸಾವಿರದ ಇನ್ನೂರು ಸಿ ಸಿ ಕಾರಿನ ಒಳಗೆ G S T ಅತಿ ದೊಡ್ಡ ಇಳಿಕೆ ಆಗ್ತಾ ಇದೆ. ಯಾವುದ್ರದ್ದು ವ್ಯತ್ಯಾಸ ನೋಡಿ ಎಷ್ಟಾಗಿದೆ ಅಂತ. ಸ್ವಿಫ್ಟ್ ಕಾರು ಮುಂಚೆ ಏಳು ಲಕ್ಷದ ತೊಂಬತ್ತಾರು ಸಾವಿರ ಸಾವಿರ ರೂಪಾಯಿ ಕೊಡಬೇಕಿತ್ತು, ಬಟ್ ಈಗ ಹೊಸ ದರ ಎಕ್ಸ್ ಶೋರೂಮ್ ಪ್ರೈಸ್ ನಾನು ಹೇಳ್ತಾ ಇರೋದು ನಿಮಗೆ, ಅದಾದಮೇಲೆ ಇದಕ್ಕೆ ಬೇರೆ ಬೇರೆ ಎಲ್ಲ ಆ್ಯಡ್ ಆಗುತ್ತೆ. ಹೊಸ ದರ ಆರು ಲಕ್ಷದ ಎಂಬತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಗೆ ಸಿಗುತ್ತೆ. ಸೊ ಉಳಿತಾಯವನ್ನು ಗಮನಿಸ್ತಾ ಇದ್ದೀರಾ. ಗ್ರ್ಯಾಂಡ್ ವಿಟಾರ ಒಂದು ಲಕ್ಷದ ಏಳು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ ಹಳೆ ಹೊಸ ದರ ಕಂಪೇರ್ ಮಾಡಿದ್ರೆ. ಬಲೆನೋ ಉಳಿತಾಯ ಎಂಬತ್ತಾರು ಸಾವಿರದ ನೂರು ರೂಪಾಯಿ ಆದಂಗೆ ಆಗ್ತಾ ಇದೆ. ಮಾರುತಿ ಸುಜು ಸುಜುಕಿ ಅವ್ರದ್ದೇ ಇನ್ನೊಂದು ಗಾಡಿ ಅದು. ಇಗ್ನೀಸು ಉಳಿತಾಯ ಎಪ್ಪತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಇಗ್ನೀಸ್ ಗಾಡಿಯನ್ನು ತಗೊಂಡ್ರೆ ಅಂತ ಅನ್ನೋದು ತಿಳಿದು ಬರ್ತಾ ಇದೆ. ಸ್ಕೋಡಾ ಸ್ಲಾವಿಯಾ ಉಳಿತಾಯ ಐವತ್ತು ಸಾವಿರ. ಮುಂಚೆ ಇದು ಬೇಸಿಕ್ಕು, ಇದು ಬೇಸಿಕ್ ವೇರಿಯಂಟು ನಾವು ತೋರಿಸ್ತಾ ಇರೋದು. ಸ್ಕೋಡಾ ಕೊಡಿಯಾಕು ಮೂರು ಲಕ್ಷದ ಹದಿಮೂರು ಸಾವಿರ, ಸ್ವಲ್ಪ ಕಾಸ್ಟ್ಲಿ ಗಾಡಿ ಇದು. ಮೂರು ಲಕ್ಷದ ಹದಿಮೂರು ಸಾವಿರ ರೂಪಾಯಿ ಉಳಿತಾಯ ಆದಂಗೆ ಆಗುತ್ತೆ. ಆ ಪ್ರೈಸೇ ಮೂವತ್ತು ಲಕ್ಷ ಮೂವತ್ತೈದು ಲಕ್ಷ ಇದೆ. ಇನ್ನು ಸೆಲೇರಿಯಾ ಉಳಿತಾಯ ತೊಂಬತ್ತ ನಾಲ್ಕು ಸಾವಿರದ ನೂರು ರೂಪಾಯಿ ಆಗುತ್ತೆ. One of the top end versions ನಾವು ತೋರಿಸ್ತಾ ಇರೋದು. ವ್ಯಾಗ್ನಾರು ಉಳಿತಾಯ ಎಂಬತ್ನಾಲ್ಕು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಹ್ಯಾಚ್ ಬ್ಯಾಕ್ ಸೀರೀಸಲ್ಲಿ ಬರುತ್ತೆ ಇದು ಯೂಶಲಿ. ಡೆಸೈರು, ಸ್ವಿಫ್ಟ್ ಡಿಸೈರು ಉಳಿತಾಯ ಎಂಬತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಈ ಕಾರ್ ತೊಗೊಳ್ತೀರಾ ನೀವು ಅಂದರೆ ಹಿಂದಿನ ಬೆಲೆ ಮತ್ತು ಈಗಿನ ದರ ನೋಡ್ತಾ ಇದ್ದೀರಾ. ಜಾಸ್ತಿ ಕ್ಯಾಬ್ ಗೀಪ್ ಅವರೆಲ್ಲ ಯೂಸ್ ಮಾಡ್ತಾರೆ, ಒಳ್ಳೆಯ ಸೇವಿಂಗ್ಸ್ ಅವ್ರಿಗೆ. ಎರ್ಟಿಗಾ ಉಳಿತಾಯ ನಲವತ್ತಾರು ಸಾವಿರದ ನಾನ್ನೂರು ರೂಪಾಯಿ, ಲೋವರ್ ಮಿಡ್ಲ್ ಕ್ಲಾಸ್ ಜನರ ಫೇವ್ರೆಟ್ ಕಾರು. ಬೈಕ್ಗಳ ವಿಚಾರಕ್ಕೆ ಬರೋಣ. Hero Splendor hundred C C ಇದ್ದರೆ ಉಳಿತಾಯ ಆರು ಸಾವಿರದ ಐನೂರ ಎಂಬತ್ತು ರೂಪಾಯಿ ತನಕ ಮಾಡಬಹುದು. ಎಂಟ್ರಿ ಪ್ರೈಸಿಂದನೇ ತೋರಿಸ್ತಾ ಇದ್ದೀವಿ. ನೂರ ಇಪ್ಪತ್ತೈದು ಹೋಂಡಾ ಶೈನ್ ಸಿ ಸಿ ಉಳಿತಾಯ ಏಳು ಸಾವಿರದ ಮೂವತ್ತಾರು ರೂಪಾಯಿ ಮಾಡಬಹುದು ಅನ್ನೋ ತಿಳಿದು ಬರ್ತಾ ಇದೆ. ಬಜಾಜ್ ಪಲ್ಸರು ಉಳಿತಾಯ ಎಂಟು ಸಾವಿರದ ಐನೂರ ಎಪ್ಪತ್ತೆರಡು ರೂಪಾಯಿ. ಈಗೇನಾದ್ರು ಈಗೇನಾದರೂ ನೀವು ಈ ಬೈಕ್ನ ಖರೀದಿ ಮಾಡ್ತೀರಾ ಅಂತ ಹೋದರೆ. ಹಾಗೆ T V S Apache one fifty nine C ಸಿದು ಹತ್ತು ಸಾವಿರದ ನಾನ್ನೂರ ತೊಂಬತ್ತೆಂಟು ರೂಪಾಯಿ ಸೇವಿಂಗ್ಸು, ದೊಡ್ಡ ಅಮೌಂಟೇ ಸೇವಿಂಗ್ಸ್ ಆಗುತ್ತೆ. Yamaha F Z one forty nine C C bike college ಸ್ಟೂಡೆಂಟ್ಸ್ಗೆಲ್ಲ ತುಂಬ ಫೇವ್ರೆಟು, ಹತ್ತು ಸಾವಿರದ ನಾನ್ನೂರ ನಲವತ್ತೇಳು ರೂಪಾಯಿ ತನಕ ಸೇವಿಂಗ್ಸ್ ಮಾಡಬಹುದು. ಈಗ ಹೋಂಡಾ ಸಿ ಬಿ ಶೈನು ಉಳಿತಾಯ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತೊಂದು ರೂಪಾಯಿ ಮಾಡಬಹುದು ಅಂತ ಎಲ್ಲ ದೊಡ್ಡ ದೊಡ್ಡ ನಂಬರ್ಸೇ ತೋರಿಸ್ತಾ ಇದ್ದೀವಿ. ಅದಕ್ಕೆ ನಾವು ಹೇಳಿದ್ದು ಆಟೋಮೊಬೈಲ್ ಇಂಡಸ್ಟ್ರಿನಲ್ಲಂತೂ ಅತಿ ದೊಡ್ಡ ಲಾಭ, ಬಿಗ್ ಬೋನಸ್ ಅಂತ. ಬಜಾಜ್ ಪ್ಲಾಟಿನಾ ಉಳಿತಾಯ ಐದು ಸಾವಿರದ ಐನೂರ ಐವತ್ತೊಂದು ರೂಪಾಯಿ ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. T V S Raider one twenty five C C savings ಎಂಟು ಸಾವಿರ ರೂಪಾಯಿ ಮಾಡ್ಬೋದು. ಹಳೆ ಹೊಸ ರೈಟ್ ರೇಟ್ನ ಕಂಪ್ಯಾರಿಸನ್ ತೋರಿಸ್ತಾ ಇದ್ದೀವಿ ನಿಮಗೆ.
Hero Deluxe ninety seven C C ಐದು ಸಾವಿರದ ಆರುನೂರ ಎಂಬತ್ತ್ಮೂರು ರೂಪಾಯಿಯಷ್ಟು ಸೇವಿಂಗ್ಸನ್ನು ಮಾಡಬಹುದು. ರೇಟ್ ನೀವು ನೋಡ್ತಾ ಇದ್ದೀರಾ. Yamaha R X one ten C C ಉಳಿತಾಯ ಐದು ಸಾವಿರದ ನಾನ್ನೂರ ಹದಿನೆಂಟು ರೂಪಾಯಿ ಮಾಡಬಹುದು, ಹದಿನೇಳು ರೂಪಾಯಿ ಮಾಡ್ಬೋದು. ಹೋಂಡಾ ಆಕ್ಟಿವಾ ಮೊಫೆಟ್ ಗಾಡಿಗಳು ಒನ್ ಟ್ವೆಂಟಿ ಫೈವ್ ಸಿ ಸಿಗೆ ನೀವು ಈಗ ತಗೋತೀರಾ ಅಂದರೆ ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಸೇವಿಂಗ್ಸ್ ಆಗುತ್ತೆ ಅಂತ. T V S Jupiter one twenty five C C ಮತ್ತೊಂದು ಮೊಫೆಟ್ ಗಾಡಿ ಆರು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿಯಷ್ಟು ಉಳಿತಾಯ ಮಾಡಬಹುದು. ಇವತ್ತಿನಿಂದ ರೇಟ್ ಹಿಂಗೆ ಇಂಪ್ಲಿಮೆಂಟ್ ಆಗುತ್ತೆ. Suzuki Access one twenty five C C ಆರುನೂರ ಹನ್ ಆರು ಸಾವಿರದ ಆರುನೂರ ಹನ್ನೊಂದು ರೂಪಾಯಿಯಷ್ಟು ಸೇವಿಂಗ್ಸ್ ಮಾಡ್ಬೋದು, ಕಡಿಮೆ ಆಗ್ತದೆ ಬೆಲೆ. Honda Dio sport version one twenty five C C ಆರು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿಯಷ್ಟು ಕಡಿಮೆ ಆಗ್ತಾ ಇದೆ. ಎಲ್ಲ ಆಲ್ಮೋಸ್ಟು ಟೂ ವೀಲರ್ಸು ಆರು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ನಿಮಗೆ ಬೇಸಿಕ್ಕಿಂದನೇ ಸ್ಟಾರ್ಟ್ ಆಗುತ್ತೆ. Suzuki Burgman one twenty five C C ಉಳಿತಾಯ ಆರು ಸಾವಿರದ ನಾನ್ನೂರ ನಲವತ್ತ್ನಾಲ್ಕು ರೂಪಾಯಿ ಆಗ್ತಾ ಇದೆ ಅನ್ನೋ ತಿಳಿದು ಬರ್ತಾ ಇದೆ ಬೈಕ್ಗಳ ದರ. Yamaha Fascino one twenty five C C ಐದು ಸಾವಿರದ ಮುನ್ನೂರ ಮೂವತ್ತ ಮೂರು ರೂಪಾಯಿಗೆ ಸಿಗುತ್ತೆ ನಿಮಗೆ. ಸಿಗುತ್ತೆ ಅಂದರೆ ಕಡಿಮೆ ಆಗುತ್ತೆ ಅಂತ.